ನಮಸ್ತೆ ಫ್ರೆಂಡ್ಸ್, ಎಷ್ಟೇ ವಾಸ್ತು ಪ್ರಕಾರ ನೀವು ಕಟ್ಟಿರಿ ಅಥವಾ ನೀವು ಬಾಡಿಗೆ ಮನೆಗೆ ಹೋಗಿರ್ತೀರ, ಆ ಬಾಡಿಗೆ ಮನೆ ಎಷ್ಟೇ ವಾಸ್ತು ಪ್ರಕಾರ ಇರಲಿ, ನೀವು ಅಂದರೆ ನಾವು ಹೆಣ್ಮಕ್ಕಳು ಮತ್ತು ಗಂಡು ಮಕ್ಕಳು ಮಾಡುವ ತಪ್ಪಿಂದ ಉಂಟಲ್ಲ, ನಮಗೆ ಸಾಲದ ಹೊರೆ ಜಾಸ್ತಿ ಆಗ್ತದೆ. ನಾವು ಎಣಿಸ್ಕೊಳ್ಳೋದು ಏನಂತ ಹೇಳಿದರೆ, ಈ ಮನೆಗೆ ಬಂದು ಅಥವಾ ಈ ಜಾಗಕ್ಕೆ ಬಂದು ನಮಗೆ ಸಾಲ ಜಾಸ್ತಿ ಆಯಿತು ಅಂತ ಹೇಳಿ ಎಣಿಸ್ಕೊಳ್ಳೋದು ನಮ್ಮ ಮನಸ್ಸಲ್ಲಿ. ಆದರೆ ಅದು ಜಾಗದ ಸಮಸ್ಯೆ ಆಗಿರುವುದಿಲ್ಲ, ನಮ್ಮ ಸ್ವಂತ ಸಮಸ್ಯೆ ಆಗಿರ್ತದೆ. ಆ ಕಾರಣಕ್ಕೆ ನಮಗೆ ಸಾಲ ಜಾಸ್ತಿ ಆಗಿರುತ್ತೆ. ಕೆಲವರಿಗೆ ಏನಂತ ಹೇಳಿದರೆ ಆರೋಗ್ಯದ ಸಮಸ್ಯೆ ಇರ್ತದೆ. ಇನ್ನು ಕೆಲವರಿಗೆ ಏನಂತ ಹೇಳಿದರೆ ಮಕ್ಕಳು ಮಾತು ಕೇಳೋದಿಲ್ಲ ಅಥವಾ ಮನೆಯಲ್ಲಿ ನೆಮ್ಮದಿಯೇ ಇಲ್ಲ, ಆ ಥರ ಎಲ್ಲ ಸಮಸ್ಯೆ ಬರ್ತದಲ್ಲ. ಆ ಸಮಸ್ಯೆಗೆ ಮುಖ್ಯ ಕಾರಣ ನಾವೇ. ನಿಮ್ಮ ಗಂಡನಿಗೆ ಸಾಲ ಆಗಬಾರ್ದು ಅಥವಾ ಒಂದು ವೇಳೆ ನಿಮಗೆ ಮದುವೆ ಆಗಲಿಲ್ಲ ಅಂತ ಹೇಳ್ಕೊಂಡಾದರೆ ನಿಮ್ಮ ತಂದೆಗೆ ಸಾಲ ಆಗಬಾರ್ದು ಅಥವಾ ನಿಮ್ಮ ಅಣ್ಣ ತಮ್ಮಂದರಿಗೆ ಸಾಲ ಆಗಬಾರ್ದು ಅಂದರೆ ನಾವು ಹೆಣ್ಣು ಮಕ್ಕಳು ಈ ತಪ್ಪನ್ನು ಮಾಡಬಾರ್ದು. ಅದು ಯಾವ ತಪ್ಪು ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಮಾತ್ರ ಅಲ್ಲ, ಗಂಡು ಮಕ್ಕಳು ಕೂಡ. ಯಾವ ತಪ್ಪು ಅಂತ ಹೇಳಿದರೆ, ಕೆಲವೊಂದು ದಿನ ಇರುತ್ತೆ, ಅಂದರೆ ಭಾನುವಾರದಿಂದ ಸೋಮವಾರ ತನಕ ಉಂಟಲ್ಲ, ಅದರಲ್ಲಿ ಕೆಲವೊಂದು ದಿವಸ ಉಂಟಲ್ಲ, ನಾವು ತಲೆಗೆ ಎಣ್ಣೆ ಹಚ್ಕೊಳ್ಳೇಬಾರ್ದು ಆಯಿತಾ. ತಲೆಯ ಕೂದಲಿಗೆ ಎಣ್ಣೆ ಹಚ್ಚಿದ್ರೆ ಉಂಟಲ್ಲ, ನಿಮ್ಮ ಗಂಡ ಉಂಟಲ್ಲ ಎಷ್ಟೇ ದೊಡ್ಡ ಕೋಟ್ಯಾಧೀಶ ಆದರೂ ಕೂಡ ಆಯಿತಾ, ಅವರು ಸಾಲದ ಸುಳಿಯಲ್ಲಿ ಬೀಳ್ತಾರೆ. ಜೊತೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಬರ್ತದೆ, ಮತ್ತು ನಿಮ್ಮ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ, ಯಾವತ್ತೂ ಕೂಡ ನೀವು ಬೇಜಾರಲ್ಲೇ ಇರ್ತೀರಾ. ಕೆಲವರು ಡಿಪ್ರೆಷನ್ಗೆ ಹೋಗುವ ಸಮಸ್ಯೆ ಕೂಡ ಬರ್ತದೆ. ಅದು ಯಾವ ವಾರ ಎಣ್ಣೆ ಹಚ್ಚಿದ್ರೆ ಏನಾಗುತ್ತೆ ಅಂತ ಹೇಳ್ಕೊಂಡು ನಾನು ಇಲ್ಲಿ ಬರೆದಿಟ್ಕೊಂಡಿದ್ದೆ ನೋಡಿ. ಭಾನುವಾರದಿಂದ ಹಿಡಿದು ಇದು ಶನಿವಾರ ತನಕ ಕೂಡ ನಾನು ಬರೆದಿಟ್ಕೊಂಡಿದ್ದೇನೆ. ಇದು ನಾನು ಉಂಟಲ್ಲ ನನ್ನ ಸ್ವಂತ ಅನುಭವದಿಂದ ಹೇಳ್ತಾ ಇರೋದಿಲ್ಲ, ಹಿರಿಯರು ಹೇಳಿಕೊಟ್ಟ ಮಾತನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಯಾಕೆ ಅಂತ ಹೇಳಿದರೆ, ಇವಾಗಿನ ಕಾಲದಲ್ಲಿ ಯಾರು ಕೂಡ, ಈಗ ನಾವಾಗಲಿ ನೀವಾಗಲಿ ಯಾರು ಕೂಡ ನಮಗೆ ಅತ್ತೆ ಆಗಲಿ ಅಮ್ಮ ಆಗಲಿ ಹೇಳಲಿಕ್ಕೆ ಬರುವುದಿಲ್ಲ ಆಯಿತಾ. ನೀವು ಆ ತಪ್ಪು ಮಾಡಬೇಡಿ, ಈ ತಪ್ಪು ಮಾಡಬೇಡಿ, ಮನೆಯಲ್ಲಿ ಕಷ್ಟ ಆಗ್ತದೆ ಅಂತ ಹೇಳ್ಕೊಂಡು ಯಾರು ಕೂಡ ಈಗ ಹೇಳುವುದಿಲ್ಲ. ಯಾಕಂತ ಹೇಳಿದರೆ ಎಲ್ಲರಿಗೂ TV ನೋಡೋದ್ರಲ್ಲಿ, ಸೀರಿಯಲ್ ನೋಡೋದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ಅವ್ರದ್ದು ಕೆಲಸ ಮಾಡಿ TV ನೋಡೋದ್ರಲ್ಲೇ ಬ್ಯುಸಿ ಆಗಿರುವಾಗ ಮತ್ತೆ ಇದನ್ನೆಲ್ಲ ಯಾರು ಹೇಳಲಿಕ್ಕೆ ಹೋಗ್ತಾರೆ. ಮತ್ತೆ ಮನೆಯಲ್ಲಿ ವಯಸ್ಸಾದವರು ಇದ್ರೆ ಉಂಟಲ್ಲ, ಅವ್ರದ್ದು ನಾವು ಮಾತು ನಾವೇ ಕೇಳುವುದಿಲ್ಲ ಆಯ್ತಾ. ಅವ್ರು ಒಂದು ವೇಳೆ ಹಾಗೆ ಮಾಡಬೇಡ ಹೀಗೆ ಮಾಡಿದ್ ಬೇಡ ಅಂತ ಹೇಳ್ಕೊಂಡು ಹೇಳಿದ್ರೆ ಅವರ ಮಾತು ನಾವೇ ಕೇಳುವುದಿಲ್ಲ. ಆ ಕಾರಣಕ್ಕೆ ನಾವು ಈ ಸಮಸ್ಯೆ ಎಲ್ಲ ಅನುಭವಿಸಬೇಕಾಗ್ತದೆ. ಇವಾಗ ನಾನೆಂತ ಹೇಳ್ತೇನೆ ಅಂತ ಹೇಳಿದರೆ, ಯಾವ ದಿನ ಎಣ್ಣೆ ಹಚ್ಚಿದ್ರೆ, ನಿಮ್ಮ ತಲೆ ಕೂದಲಿಗೆ ಎಣ್ಣೆ ಹಚ್ಚಿದ್ರೆ ಯಾವ ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡು ನಿಮ್ಮ ಜೊತೆಗೆ ಸೇರಿಸಿ ಹೇಳ್ತೇನೆ. ಯಾವ ದಿನ ತಲೆಗೆ ಎಣ್ಣೆ ಹಚ್ಚಿದ್ರೆ, ಅಂದರೆ ತಲೆ ಕೂದಲಿಗೆ ಎಣ್ಣೆ ಹಚ್ಚಿದ್ರೆ ಉಂಟಲ್ಲ, ನಿಮಗೆ ಧನವೃದ್ಧಿ ಆಗ್ತದೆ, ಅಂದರೆ ಹಣ ಬರ್ತದೆ, ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನಿಲ್ತಾಳೆ ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ನಿಮಗೆ ಒಂದು ವೇಳೆ ಈ ವಿಷಯದ ಬಗ್ಗೆ ಡೌಟ್ ಇದ್ದರೆ, ಅಂದರೆ ಇದೆಲ್ಲ ಸುಳ್ಳು, ಇದೆಲ್ಲ ಮೂಢನಂಬಿಕೆ, ಇದನ್ನೆಲ್ಲ ನಾನು ನಂಬುವುದಿಲ್ಲ ಅಂತ ಹೇಳ್ಕೊಂಡು ಇದ್ದರೆ, ನೀವು ಜಾಸ್ತಿ ಎಂತ ಸಹ ಮಾಡೋದು ಬೇಡ ಆಯಿತಾ. ಕಮೆಂಟಲ್ಲಿ ಸುಮ್ಮನೆ ಇಷ್ಟಿಷ್ಟು ದೊಡ್ಡ ಕಮೆಂಟನ್ನು ಮಾಡುವ ಬದಲು ನೀವೆಂತ ಮಾಡಿ ಅಂತ ಹೇಳಿದ್ರೆ, ನಿಮಗೆ ಒಂದು ವೇಳೆ ಈ ವಿಷಯದಲ್ಲಿ ನಂಬಿಕೆ ಇಲ್ಲ ಅಂತ ನಾನು ಇಲ್ಲಿ ಒಂದೊಂದೇ ದಿವಸ ಯಾವ ಎಣ್ಣೆ ಹಾಕಿ ಇದು ತಲೆಗೆ ಎಣ್ಣೆ ಹಚ್ಚಿದ್ರೆ ಎಂತ ಆಗ್ತದೆ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಹೋಗ್ತೇನಲ್ವಾ. ಆವಾಗ ನೀವೆಂತ ಮಾಡಿ, ನಿಮಗೆ ಅದು ಸಮಸ್ಯೆ ಹೌದಾ ಅಲ್ವಾ ನಿಮಗೆ ಟೆಸ್ಟ್ ಮಾಡಬೇಕಲ್ವಾ, ಅದು ಮೂಢನಂಬಿಕೆ ಅಥವಾ ನಿಜವಾ ಅಂತ ಹೇಳ್ಕೊಂಡು ನಿಮಗೆ ಪರೀಕ್ಷೆ ಮಾಡಬೇಕಲ್ಲ. ಅದಕ್ಕೆ ನೀವೆಂತ ಮಾಡಿ ಅಂತ ಹೇಳಿದ್ರೆ, ನಾನು ಯಾವ ದಿನದಲ್ಲಿ ಎಣ್ಣೆ ಹಚ್ಚಿದ್ರೆ ತಲೆಗೆ ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡು ಹೇಳಿದೆ ನೋಡಿ, ಆ ದಿನದಂದು ನೀವು ಕಂಟಿನ್ಯೂ ಆಗಿ 3 ತಿಂಗಳು ಕಂಟಿನ್ಯೂ ಆಗಿ ಆಯಿತಾ, ಒಂದು ಇದು ನಾನು ಹೇಳಿದ ಒಂದು ವಾರ ಬಿಟ್ಟು ಒಂದು ವಾರ ಮಾಡಬೇಡಿ, ಪ್ರತಿ ವಾರ ನಾನು ಹೇಳಿದ ಸಮಯದಲ್ಲಿ ನೀವು ಎಣ್ಣೆ ಹಚ್ಚಿ ನೋಡಿ, ಆವಾಗ ನನ್ನ ಮಾತು ನಿಜವಾ ಸುಳ್ಳ ನಿಮಗೆ ಅನುಭವಕ್ಕೆ ಬರ್ತದೆ ಆಯಿತಾ. ಯಾಕೆ ಅಂತ ಹೇಳಿದರೆ ತುಂಬ ಜನ ಕಮೆಂಟ್ ಮಾಡುವವರಿದ್ದಾರೆ ಆಯಿತಾ, ಕಮೆಂಟ್ ಮಾಡುವವರಿದ್ದಾರೆ ಏನಂತ ಹೇಳಿದರೆ ಅದೆಲ್ಲ ಸುಳ್ಳು, ಅದೆಲ್ಲ ಮೂಢನಂಬಿಕೆ ಅಂತ. ಅಂಥವರಿಗೆ ನಾನು ಹೇಳೋದು, ಕಂಟಿನ್ಯೂ ಆಗಿ ನೀವು ಇದು ನಿಮ್ಮ ಮನಸ್ಪೂರ್ವಕವಾಗಿ ಆಯಿತಾ, ನೀವು ಎಣ್ಣೆ ಹಚ್ಚಿದ್ದೀರಾ ತಲೆಗೆ ಇಲ್ವಾ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರ್ತದೆ, ದೇವರಿಗೆ ಗೊತ್ತಿರ್ತದೆ, ನಾನು ನೋಡಲಿಕ್ಕೆ ಬರೋದಿಲ್ಲ. ನಿಜವಾಗಿ ನಿಮಗೆ ಆ ದಿವಸ ಎಣ್ಣೆ ಹಚ್ಚಿ ಕೂಡ ನಿಮಗೆ ಎಂಥ ಸಮಸ್ಯೆ ಆಗಲಿಲ್ಲ, ನಾನು 3 ತಿಂಗಳಿಂದ ಕೂಡ ನೀವು ಹೇಳಿದ ಕೆಟ್ಟ ದಿನದಿಂದೇ ನಾನು ಎಣ್ಣೆ ಹಚ್ಕೊಂಡಿದ್ದೇನೆ, ಎಂಥ ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ನೀವು ಬಂದು ನನ್ನ ವಿಡಿಯೋಗೆ ಕಮೆಂಟ್ ಮಾಡಿ. ಮತ್ತು ಕೆಲವರು ಅರ್ಧಂಬರ್ಧ ವಿಡಿಯೋ ನೋಡಿಕೊಂಡು ಕಮೆಂಟ್ ಮಾಡ್ತಾರೆ, ದಯವಿಟ್ಟು ಅರ್ಧಂಬರ್ಧ ವಿಡಿಯೋ ನೋಡಿಕೊಂಡು ಕಮೆಂಟ್ ಮಾಡಬೇಡಿ. ಇನ್ನು ಕೆಲವರು ಎಂತ ಮಾಡ್ತಾರೆ, ಬರೀ ಟೈಟಲ್ ಮಾತ್ರ ನೋಡ್ತಾರೆ, ಟಕ್ ಅಂತ ಕಮೆಂಟ್ ಮಾಡ್ತಾರೆ ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು, ಸರಿಯಾಗಿ ನಾನು ಹೇಳುವ ಮಾಹಿತಿಯನ್ನು ತಿಳ್ಕೊಳ್ಳಿ, ಆಮೇಲೆ ಕಮೆಂಟ್ ಮಾಡಿ, ನನ್ನ ತಪ್ಪಿದ್ರೆ ನಾನು ತಿದ್ಕೊಳ್ತೇನೆ ಅಂತ ಹೇಳ್ಕೊಂಡು. ಇವಾಗ ಉಂಟಲ್ಲ, ಭಾನುವಾರದಿಂದ ಶನಿವಾರ ತನಕ ಯಾವ ದಿನ ಎಣ್ಣೆ ಹಚ್ಚಿದ್ರೆ ನಿಮಗೆ ಏನೇನು ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾ ಹೋಗ್ತೇನೆ. ಇವಾಗ ಮೊದಲನೇದಾಗಿ ಭಾನುವಾರ, ನೀವು ಒಂದು ವೇಳೆ ಭಾನುವಾರ ಎಣ್ಣೆ ಹಚ್ಕೊಳ್ಳುವರಾಗಿದ್ರೆ, ಅಂದರೆ ತಲೆಯ ಕೂದಲಿಗೆ ಎಣ್ಣೆ ಹಚ್ಚುವರಾಗಿದ್ರೆ ನಿಮಗೆ ಈ ಸಮಸ್ಯೆ ಉಂಟಾ ಅಂತ ಹೇಳ್ಕೊಂಡು ನೀವು ತಿಳ್ಕೊಳ್ಳಿ. ಏನಂತ ಹೇಳಿದ್ರೆ, ಭಾನುವಾರ ನೀವು ತಲೆಗೆ ಎಣ್ಣೆ ಹಚ್ಚಿದ್ರೆ, ಈಗ ತುಂಬ ಜನ ಕೆಲಸಕ್ಕೆ ಹೋಗ್ತಾರೆ, ಅವರಿಗೆ ಬೇರೆ ಟೈಮಲ್ಲೆಲ್ಲ ಫ್ರೀ ಇರುವುದಿಲ್ಲ, ಆದ ಕಾರಣಕ್ಕೆ ಭಾನುವಾರ ಒಂದು ದಿವಸ ಫ್ರೀ ಇರ್ತದೆ ಅಂತ ಹೇಳ್ಕೊಂಡು ಭಾನುವಾರ ಎಣ್ಣೆ ಹಚ್ಕೊಳ್ತಾರೆ ಆಯ್ತಾ. ಅವರಿಗೆ ಈ ಸಮಸ್ಯೆ ಉಂಟಾ ಅಂತ ಹೇಳ್ಕೊಂಡು ಒಂದು ವೇಳೆ ನೀವು ಭಾನುವಾರ ಎಣ್ಣೆ ಹಚ್ಚುವರಾಗಿದ್ರೆ ದಯವಿಟ್ಟು ನೋಡಿ, ಭಾನುವಾರ ಎಣ್ಣೆ ಹಚ್ಚಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ನೀವು ಸದಾ ಯಾವಾಗಲೂ ಕೂಡ ಅನಾರೋಗ್ಯದಿಂದ ಕೂಡಿರ್ತೀರ ಆಯ್ತಾ. ಅಂದ್ರೆ ನಿಮಗೆ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ, ಆದರೂ ಕೂಡ ಹೊಟ್ಟೆಪಾಡು ಅಂತ ಹೇಳ್ಕೊಂಡು ಕೆಲಸ ಮಾಡಲಿಕ್ಕೆ ಹೋಗಲೇಬೇಕು. ಎರಡನೇದು ಏನಂತ ಹೇಳಿದ್ರೆ, ಒಂಥರ ಡಿಪ್ರೆಷನಲ್ಲಿ ಇರ್ತೀರ ನೀವು, ಅಂದರೆ ನಿಮಗೆ ತುಂಬ ಟೆನ್ಷನ್ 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 ಆ ಥರದ ಸಮಸ್ಯೆ ನಿಮಗೆ ಬರ್ತದೆ, ಅನಾರೋಗ್ಯದ ಸಮಸ್ಯೆ ಕೂಡ ಬರ್ತದೆ, ಜೊತೆಗೆ ಒಂಥರ ಡಿಪ್ರೆಷನ್ ಅಂದರೆ ನಿಮಗೆ ತುಂಬ ಟೆನ್ಷನ್ ಆಗೋದು, ಎಲ್ಲ ವಿಷಯವನ್ನು ನೀವು ತಲೆಗೆ ತಗೊಳ್ಳೋದು, ನಿಮಗೆ ತಲೆಯಲ್ಲಿ ಕಿರಿಕಿರಿ ಥರ ಆಗುವ ಸಮಸ್ಯೆ ಒಂದು ವೇಳೆ ಬಂದರೆ ಉಂಟಲ್ಲ, ದಯವಿಟ್ಟು ನೀವು ಭಾನುವಾರ ಎಣ್ಣೆ ಹಚ್ಕೊಳ್ಳಿಕ್ಕೆ ಹೋಗಬೇಡಿ ಯಾರು ಕೂಡ ಆಯಿತಾ. ಯಾರು ಮಹಿಳೆಯರಾಗಲಿ ಗಂಡಸರಾಗಲಿ ಯಾರು ಕೂಡ ಭಾನುವಾರ ದಿವಸ ತಲೆಗೆ ಎಣ್ಣೆ ಹಚ್ಕೊಳ್ಳಿಕ್ಕೆ ಹೋಗಬೇಡಿ, ಆರೋಗ್ಯದ ಸಮಸ್ಯೆ ಬರ್ತದೆ. ಮತ್ತು ನಿಮಗೆ ಆರೋಗ್ಯದ ಸಮಸ್ಯೆ ಬಂದರೆ ಗೊತ್ತುಂಟಲ್ಲ, ಲಕ್ಷ್ಮಿ ಮನೆಯಲ್ಲಿ ನಿಲ್ಲುವುದೇ ಇಲ್ಲ, ಆಸ್ಪತ್ರೆಗೆ ಓಡ್ತಾಳೆ. ಆ ಕಾರಣಕ್ಕೆ ಹೇಳಿದ್ದು ಭಾನುವಾರ ಯಾವ ಕಾರಣಕ್ಕೂ ಕೂಡ ಎಣ್ಣೆ ಹಚ್ಕೊಳ್ಬೇಡಿ ತಲೆಗೆ. ಇವಾಗ ಸೋಮವಾರ ದಿವಸ ಎಣ್ಣೆ ಹಚ್ಚಿದ್ರೆ ತಲೆಗೆ ಎಂತ ಆಗ್ತಂತ ಹೇಳಿದ್ರೆ, ಸೋಮವಾರ ತಲೆಗೆ ಎಣ್ಣೆ ಹಚ್ಚಿದ್ರೆ ನಿಮ್ಗೆ ಯಾರಿಗೆಲ್ಲ ಉಂಟಲ್ಲ ಚಂದ ಇರಬೇಕು, ಚಂದ ಕಾಣಿಸ್ಬೇಕು, ಬೇರೆಯವರೆಲ್ಲ ನಿಮ್ಮನ್ನು ನೋಡಿದರೆ ಅಟ್ರಾಕ್ಟ್ ಆಗಬೇಕು. ಅಂದರೆ ನಾನು ಆ ಹೆಂಗಸು ನೋಡಿ ಎಷ್ಟು ಚಂದ ಇದ್ದಾರೆ ಅಥವಾ ಗಂಡಸು ನೋಡಿ ಎಷ್ಟು ಚಂದ ಇದ್ದಾರೆ, ಹಾಗೆ ನಿಮಗೆ ಎಣಿಸಬೇಕು ಅಂತ ಹೇಳಿದರೆ ಸೋಮವಾರ ದಿವಸ ತಲೆಗೆ ಎಣ್ಣೆ ಹಾಕಿ. ಈ ಥರ ಸೋಮವಾರ ದಿವಸ ಉಂಟಲ್ಲ, ತಲೆ ಕೂದಲಿಗೆ ಎಣ್ಣೆ ಹಚ್ಚಿದರೆ ನಿಮ್ಮ ಮುಖದಲ್ಲಿ ಉಂಟಲ್ಲ ತೇಜಸ್ಸು ಬರ್ತದೆ. ಅಂದರೆ ನಿಮಗೆ ಯಾರಾದರೂ ನಿಮ್ಮನ್ನು ನೋಡಿದ ಕೂಡಲೇ ಆಕರ್ಷಣೆ ಆಗುತ್ತೆ ಅವರಿಗೆ. ಅಂದರೆ ಎಷ್ಟು ಚಂದ ಇದ್ದಾರೆ ಆ ಥರ ಎಣಿಸ್ತಾರೆ. ಮತ್ತು ವಯಸ್ಸು ಕೂಡ ಹಾಗೆ ಬೇಗನೆ ವಯಸ್ಸಾಗೋದಿಲ್ಲ. ಸೋಮವಾರ ದಿವಸ ಯಾರು ತಲೆಗೆ ಎಣ್ಣೆ ಹಚ್ಕೊಳ್ತಾರೆ ನೋಡಿ, ಅವರು ಚಂದ ಇರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾರಿಗಾದರೂ ಚಂದ ಇರಬೇಕು, ನಿಮ್ಮ ವಯಸ್ಸು ನಿಮಗೆ ಅವರಿಗೆ ಕಾಣಿಸಬಾರ್ದು, ತುಂಬ ಜನ ನಿಮ್ಮನ್ನು ನೋಡಿಕೊಂಡು ಎಷ್ಟು ಚಂದ ಇದ್ದೀರಾ ಅಂತ ಹೇಳ್ಕೊಂಡು ಹೊಗಳಬೇಕು ಅಂತ ಹೇಳ್ಕೊಂಡು ಮನಸ್ಸಿದ್ರೆ ಉಂಟಲ್ಲ, ಸೋಮವಾರ ದಿವಸ ತಲೆ ಕೂದಲಿಗೆ ಎಣ್ಣೆ ಹಚ್ಚಿ. ಇವಾಗ ಮಂಗಳವಾರ ದಿವಸ ನೀವು ತಲೆ ಕೂದಲಿಗೆ ಎಣ್ಣೆ ಹಚ್ಚಿದರೆ ನೀವು ಗಂಡಸರು ಬೇಕಾದ್ರೆ ಆಗಿರಲಿ, ಹೆಂಗಸರು ಬೇಕಾದರೆ ಆಗಿರಲಿ, ಸದಾ ದುಃಖದಿಂದ ಇರ್ತೀರ. ಯಾವತ್ತೂ ಕೂಡ ನಿಮ್ಮ ದುಃಖ ಕಳೆದು ಹೋಯಿತು ಅಂತ ಹೇಳ್ಕೊಂಡಿಲ್ಲ. ಯಾವತ್ತು ನೋಡಿದ್ರು ಏನಾದರೂ ವಿಷಯದಲ್ಲಿ ನಿಮಗೆ ಕಿರಿಕಿರಿ ಇದ್ದೇ ಇರ್ತದೆ. ಒಂದೇ ನಿಮ್ಮ ಗಂಡನಿಂದ ಕಿರಿಕಿರಿ ಇರ್ಬೋದು, ಅಥವಾ ನಿಮ್ಮ ಸಂಬಂಧಿಕರಿಂದ ಕಿರಿಕಿರಿ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಅಕ್ಕಪಕ್ಕದ ಮನೆಯವರಿಂದ ಕಿರಿಕಿರಿ ಇರ್ಬೋದು. ಆದರೆ ಒಂದು ಸದಾ ಉಂಟಲ್ಲ, ನೀವು ಮಂಗಳವಾರ ತಲೆಗೆ ಎಣ್ಣೆ ಹಚ್ಕೊಳ್ಳೋರಾಗಿದ್ರೆ ಸದಾ ನಿಮ್ಮ ತಲೆಯಲ್ಲಿ ಕಿರಿಕಿರಿ ಇದ್ದೇ ಇರ್ತದೆ. ನೀವು ಇನ್ನಾದರೂ ಉಂಟಲ್ಲ ಮಂಗಳವಾರ ತಲೆಗೆ ಎಣ್ಣೆ ಹಚ್ಚುವ ಅಭ್ಯಾಸ ಇದ್ರೆ ಉಂಟಲ್ಲ, ಇನ್ನಾದರೂ ನೀವು ಆ ಅಭ್ಯಾಸವನ್ನು ಬಿಡಿ. ಆವಾಗ ನೋಡಿ, ಅಭ್ಯಾಸವನ್ನು ಬಿಟ್ಟು ನೋಡಿ, ಆಮೇಲೆ ನೋಡಿ ನಿಮ್ಮ ಸಮಸ್ಯೆ ಉಂಟಲ್ಲ ಆಟೋಮ್ಯಾಟಿಕ್ ಆಗಿ ಸರಿ ಆಗ್ತದೆ. ಆ ಕಾರಣಕ್ಕೆ ಮಂಗಳವಾರ ಎಣ್ಣೆ ಹಚ್ಕೊಳ್ಳಿಕ್ಕೆ ಹೋಗಬೇಡಿ. ಗಂಡಸರಾಗಲಿ ಹೆಂಗಸರಾಗಲಿ ತಲೆ ಕೂದಲಿಗೆ ಎಣ್ಣೆ ಹಚ್ಚಲಿಕ್ಕೆ ಹೋಗಬೇಡಿ. ಇವಾಗ ಉಂಟಲ್ಲ ಬುಧವಾರ ದಿವಸ ಆಯಿತಾ, ನೀವು ತುಂಬ ಒಳ್ಳೆಯದು. ನಿಮಗೆ ಉಂಟಲ್ಲ ಒಳ್ಳೆಯ ಮುತ್ತೈದೆತನ ಇರಬೇಕು, ಅಥವಾ ನಿಮ್ಮ ಗಂಡ ತುಂಬ ದೀರ್ಘಾಯುಷ್ಯ ಆಗಿರಬೇಕು, ನಿಮ್ಮ ಗಂಡ ಸದಾ ಆರೋಗ್ಯವಾಗಿರಬೇಕು ಅಂತ ಹೇಳಿದರೆ, ಮತ್ತು ನಿಮ್ಮ ಮನೆಯಲ್ಲಿ ಸಂಪತ್ತು ಕೂಡ ಇರಬೇಕು ಅಂತ ಹೇಳಿದರೆ ಬುಧವಾರ ಎಣ್ಣೆ ಹಚ್ಚಿದರೆ ತುಂಬ ಒಳ್ಳೆಯದು ಆಯಿತಾ. ನೀವು ಹೆಣ್ಣು ಮಕ್ಕಳು ಒಂದು ವೇಳೆ ಮದುವೆ ಆಗದೇ ಇರುವ ಹೆಣ್ಣು ಮಕ್ಕಳಾದರೆ ನೀವು ಬುಧವಾರ ದಿವಸ ಎಣ್ಣೆ ಹಚ್ಚಿದರೆ, ತಲೆ ಕೂದಲಿಗೆ ಎಣ್ಣೆ ಹಚ್ಚಿದರೆ ನಿಮ್ಮ ಅಪ್ಪ ಉಂಟಲ್ಲ ಆರೋಗ್ಯವಂತರಾಗಿರ್ತಾರೆ. ಅದೇ ಥರ ನಿಮ್ಮ ಅಣ್ಣ ತಂಗಿ ತಮ್ಮಂದ್ರೆಲ್ಲ ಇರ್ತಾರಲ್ಲ, ಅಂದರೆ ನಿಮಗೆ ಅಣ್ಣ ಆಗಲಿ ತಮ್ಮಂದ್ರಿರ್ತಾರೆ ನೋಡಿ, ಅವರು ಕೂಡ ಆರೋಗ್ಯವಂತರಾಗಿರ್ತಾರೆ. ನೀವು ಮದುವೆ ಆಗಿದ್ದವರಾಗಿದ್ದರೆ, ಒಂದು ವೇಳೆ ಮಹಿಳೆಯರಾಗಿದ್ದರೆ ನಿಮ್ಮ ಗಂಡ ಉಂಟಲ್ಲ ಆರೋಗ್ಯವಂತರಾಗಿರ್ತಾರೆ. ಅವರು ಆರೋಗ್ಯವಂತರಾಗಿದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ ಆಟೋಮ್ಯಾಟಿಕ್ ಆಗಿ ಅವರು ಕೆಲಸ ಮಾಡ್ತಾರೆ, ಅದರ ಜೊತೆಗೆ ನಿಮ್ಮ ಮನೆಗೆ ಸಂಪತ್ತು ಕೂಡ ಬರ್ತದೆ. ಆ ಕಾರಣಕ್ಕೆ ನಿಮಗೆ ತಲೆ ಕೂದಲಿಗೆ ಎಣ್ಣೆ ಹಚ್ಚಲಿಕ್ಕೆ ಇಷ್ಟ ಉಂಟು ಅಂತ ಹೇಳ್ಕೊಂಡಾದರೆ ಬುಧವಾರ ದಿವಸ ಮಹಿಳೆಯರಾಗಲಿ ಗಂಡಸರಾಗಲಿ ತುಂಬ ಒಳ್ಳೆಯದು. ನಿಮ್ಮ ಆರೋಗ್ಯದ ಸಮಸ್ಯೆ ಎಂತ ಇದ್ರೂ ಕೂಡ ಬುಧವಾರ ದಿನ ತಲೆಗೆ ಎಣ್ಣೆ ಹಚ್ಕೊಳ್ಳೋದ್ರಿಂದ ಈ ಸಮಸ್ಯೆ ಹೋಗ್ತದೆ. ಜೊತೆಗೆ ನಿಮ್ಮ ಮನೆಗೆ ಸಂಪತ್ತು ಕೂಡ ಬರುತ್ತೆ. ಜೊತೆಗೆ ನಿಮ್ಮ ಸೌಭಾಗ್ಯ ಕೂಡ ವೃದ್ಧಿ ಆಗುತ್ತೆ. ಸೌಭಾಗ್ಯ ವೃದ್ಧಿ ಆಗುತ್ತೆ ಅಂತ ಹೇಳಿದ್ರೆ ನಾನು ಮಹಿಳೆಯರಿಗೆ ಹೇಳಬೇಕಂತ ಇಲ್ಲ ಆಯ್ತಾ. ಸೌಭಾಗ್ಯ ವೃದ್ಧಿ ಆಗುತ್ತೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ತದೆ ಏನು ಅಂತ ಹೇಳ್ಕೊಂಡು, ನಿಮ್ಮ ಸೌಭಾಗ್ಯ ಕೂಡ ವೃದ್ಧಿ ಆಗ್ತದೆ. ಆ ಕಾರಣಕ್ಕೆ ನಿಮ್ಮ ಮನೆಯಲ್ಲಿ ಏಳಿಗೆ ಇರಬೇಕು, ನಿಮ್ಮ ಗಂಡನ ಏಳಿಗೆ ಇರಬೇಕು, ನಿಮ್ಮ ಮಕ್ಕಳ ಏಳಿಗೆ ಇರಬೇಕು ಅಂತ ಹೇಳಿದ್ರೆ ಬುಧವಾರ ದಿವಸ ತಲೆಗೆ ಎಣ್ಣೆ ಹಚ್ಚಿದ್ರೆ ತುಂಬ ಒಳ್ಳೆಯದು.
ಇವಾಗ ಗುರುವಾರವಂತೂ ಯಾವ ಕಾರಣಕ್ಕೂ ಕೂಡ ನೀವು ತಲೆ ಕೂದಲಿಗೆ ಎಣ್ಣೆ ಹಚ್ಕೊಳ್ಳಿಕ್ಕೆ ಹೋಗಲೇಬೇಡಿ. ಯಾಕಂತ ಹೇಳಿದ್ರೆ ನೀವು ಗುರುವಾರ ದಿವಸ ಗಂಡಸರಾಗಲಿ ಹೆಂಗಸರಾಗಲಿ ಗುರುವಾರ ದಿನ ನೀವು ತಲೆಗೆ ಎಣ್ಣೆ ಹಚ್ಕೊಳ್ತೀರಾ ಅಂತ ಹೇಳಿದ್ರೆ ನಿಮ್ಮ ಗಂಡ ಅಥವಾ ನಿಮ್ಮ ಅಪ್ಪ ಅಥವಾ ನಿಮ್ಮ ತಮ್ಮಂದಿರು ಸಾಲದ ಸುಳಿಯಲ್ಲಿ ಬೀಳ್ತಾರೆ. ಏನು ಮಾಡಿದ್ರೂ ಕೂಡ ಅವರಿಗೆ ಸಾಲದಿಂದ ಹೊರಗಡೆ ಬರಲಿಕ್ಕೆ ಆಗುವುದೇ ಇಲ್ಲ. ನೀವು ಅವರು ಎಷ್ಟು ಕಷ್ಟಪಟ್ಟು ದುಡಿದ್ರು ಕೂಡ ಎಂತ ಆಗ್ತದೆ ಅಂತ ಹೇಳಿದ್ರೆ, ಅವ್ರ ಹತ್ರ ಇವಾಗ ನಾಳೆ ಸಾಲಗಾರರು ಬರ್ತಾರೆ, ಸಾಲಗಾರರಿಗೆ ಹಣ ಕೊಡಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡ್ರು ಕೂಡ ಅವರಿಗೆ ಸಾಲದವರಿಗೆ ಹಣ ಕೊಡ್ಲಿಕ್ಕೆ ಆಗುದಿಲ್ಲ, ತೆಗೆದು ಇಟ್ಕೊಂಡ್ರು ಕೂಡ ಅವರಿಗೆ ಹಣ ಕೊಡ್ಲಿಕ್ಕೆ ಆಗುದಿಲ್ಲ. ಅದು ಬೇರೆ ಯಾವುದೋ ಒಂದು ವಿಷಯದಲ್ಲಿ ಖರ್ಚಾಗಿ ಹೋಗ್ತದೆ. ಆದ ಕಾರಣಕ್ಕೆ ದಯವಿಟ್ಟು ಗುರುವಾರ ಉಂಟಲ್ಲ ತಲೆಗೆ ಎಣ್ಣೆ ಹಚ್ಕೊಳ್ಳಿಕ್ಕೆ ಹೋಗಬೇಡಿ. ಎಣ್ಣೆ ಹಚ್ಚಿದ್ರೆ ಮಾತ್ರ ನೀವು ಯಾವತ್ತೂ ಸಾಲಗಾರರಾಗಿಯೇ ಇರ್ತೀರಾ, ಸಾಲದಿಂದ ನಿಮಗೆ ಮುಕ್ತಿಯೇ ಸಿಗುದಿಲ್ಲ. ನೀವು ಎಷ್ಟೇ ಶ್ರೀಮಂತರಾಗಿದ್ರೂ ಕೂಡ ಹಾಗೆ ಆಯ್ತಾ. ಯಾಕಂತ ಹೇಳಿದ್ರೆ ಶ್ರೀಮಂತರು ಕೂಡ ಸಾಲ ಮಾಡಬಾರ್ದು ಅಂತ ಹೇಳ್ಕೊಂಡಿಲ್ಲ, ಸಾಲ ಮಾಡ್ತಾರೆ, ಆಮೇಲೆ ಅದನ್ನು ಸಾಲವನ್ನು ತೀರಿಸಲಿಕ್ಕೆ ಆಗುದಿಲ್ಲ, ಆ ಥರದ ಸಮಸ್ಯೆ ಬರ್ತದೆ. ಆ ಕಾರಣಕ್ಕೆ ಗುರುವಾರ ದಿವಸ ಯಾವ ಕಾರಣಕ್ಕೂ ಕೂಡ ತಲೆಗೆ ಎಣ್ಣೆ ಹಚ್ಕೊಳ್ಳಿಕ್ಕೆ ಹೋಗಬೇಡಿ. ಒಂದು ವೇಳೆ ಪರೀಕ್ಷೆ ಮಾಡಲಿಕ್ಕೆ ಇಷ್ಟ ಉಂಟು, ಇದೆಲ್ಲ ಮೂಢನಂಬಿಕೆ ಅಂತ ಹೇಳ್ಕೊಂಡು ಮನಸ್ಸಿದ್ರೆ ನಿಮಗೆ ಎಣಿಸಿದ್ರೆ ಉಂಟಲ್ಲ, ನೀವು ಇದನ್ನು ಗುರುವಾರ ದಿವಸ ಪ್ರತಿ ಗುರುವಾರ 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 ತಲೆಗೆ ಎಣ್ಣೆ ಹಾಕ್ತಾ ಹೋಗಿ. ಆಮೇಲೆ ಸಾಲದ ಸಮಸ್ಯೆಯಲ್ಲಿ ಬೀಳ್ತೀರಾ, ಅದರಿಂದ ಹೊರಗಡೆ ಬರಲಿಕ್ಕೆ ಆಗುದಿಲ್ಲ ಅಂತ ಹೇಳುವಾಗ ಎಂತ ಮಾಡಿ ಅಂತ ಹೇಳಿದ್ರೆ ಈ ವಿಡಿಯೋವನ್ನು ನಂಬ್ತೀರಾ ಆಯ್ತಾ. ನಿಮಗೆ ನಂಬುದು ಬಿಡೋದು ನಿಮ್ಮ ಇಷ್ಟ ಆಯ್ತಾ. ಆ ಕಾರಣಕ್ಕೆ ಹೇಳಿದ್ದು, ನಿಮಗೆ ಒಂದು ವೇಳೆ ನಿಮ್ಮ ಗಂಡನಿಗೆ ಏಳಿಗೆ ಆಗಬೇಕು, ಹಣ ಬರಬೇಕು, ನಮಗೆ ಸಾಲದಿಂದ ಮುಕ್ತಿ ಬರಬೇಕು, ಸಿಗಬೇಕು ಅಂತ ಹೇಳಿದರೆ ಗುರುವಾರ ದಿವಸ ಯಾವ ಕಾರಣಕ್ಕೂ ಕೂಡ ಹೆಂಗಸರಾಗಲಿ ಗಂಡಸರಾಗಲಿ ತಲೆಗೆ ಎಣ್ಣೆ ಹಚ್ಕೊಳ್ಳಿಕ್ಕೆ ಹೋಗಬೇಡಿ. ಇವಾಗ ಶುಕ್ರವಾರ ದಿವಸ ತಲೆಗೆ ಎಣ್ಣೆ ಹಚ್ಚಿದ್ರೆ ಎಂತ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ತುಂಬ ಜನ ಮಹಿಳೆಯರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಶುಕ್ರವಾರ ದಿವಸ ನಮಗೆ ಇದು ಲಕ್ಷ್ಮೀ ಪೂಜೆ ಮಾಡ್ಲಿಕ್ಕೆ ಇರ್ತದೆ. ನಾವೆಂತ ಮಾಡ್ತೇವೆ ಅಂತ ಹೇಳಿದ್ರೆ, ಲಕ್ಷ್ಮೀ ಪೂಜೆ ಮಾಡಲಿಕ್ಕೆ ತಲೆ ಸ್ನಾನ ಮಾಡ್ತೇವಲ್ಲ, ತಲೆ ಸ್ನಾನ ಮಾಡಲಿಕ್ಕೆ 2 ಗಂಟೆ ಮುಂಚೆ ಅಥವಾ ಒಂದು 3-4 ಗಂಟೆ ಮುಂಚೆ ತಲೆಗೆ ಚಂದ ಮಾಡಿ ಎಣ್ಣೆ ಹಚ್ಕೊಂಡು ಎಣ್ಣೆ ತಲೆ ಸ್ನಾನ ಮಾಡುವ ಅಂತ ಹೇಳ್ಕೊಂಡು ಎಣಿಸ್ಕೊಂಡಿರ್ತೀರ. ಈ ಥರ ಒಂದು ವೇಳೆ ನೀವು ಮಾಡ್ತಾ ಇದ್ರೆ ಉಂಟಲ್ಲ, ದಯಮಾಡಿ ನೀವು ಇನ್ನೂ ಈ ಅಭ್ಯಾಸವನ್ನು ಬಿಡಿ. ನೀವು ಶುಕ್ರವಾರ ದಿವಸ ಯಾವ ಕಾರಣಕ್ಕೂ ಕೂಡ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಡಿ. ನಿಮಗೆ ಲಕ್ಷ್ಮೀ ಪೂಜೆ ಮಾಡಬೇಕಂದ್ರೆ ಬರೇ ನೀರಿಗೆ ಸ್ವಲ್ಪ ಅರಶಿನ ಪುಡಿ ಹಾಕಿದರೆ ನೀವು ಮಡಿ ಆಗ್ತೀರಾ ಆಯ್ತಾ. ನೀವು ಚಂದ ಮಾಡ್ಕೊಂಡು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡ್ಬೋದು. ನಿಮಗೆ ಕೂದಲು ಉಂಟಲ್ಲ, ನನಗೆ ತಲೆ ಸ್ನಾನ ಮಾಡಿದ್ರೆ ಕೂದಲು ಡ್ರೈ ಆಗ್ತದೆ, ರಫ್ ಆಗ್ತದೆ ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ, ನಾನು ಎಂತ ಹೇಳಲಿಕ್ಕೆ ಹೋಗುದಿಲ್ಲ, ನಿಮ್ಮ ಹಣೆ ಬರಕ್ಕೆ ಬಿಟ್ಟಿದ್ದು. ಶುಕ್ರವಾರ ದಿವಸ ಮಹಿಳೆಯರು ಇದು ಕೂದಲಿಗೆ ಎಣ್ಣೆ ಹಾಕಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ನಿಮ್ಮ ಗಂಡ ಅಥವಾ ನೀವು ಮನಸ್ಸಲ್ಲಿ ಎಂತ ಕೆಲಸ ಬೇಕಾದ್ರೂ, ಈಗ ನಿಮಗೆ ಒಂದು ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡು ಆಸೆ ಇರ್ತದೆ, ಎಂತ ಮಾಡಿದ್ರು ಕೂಡ ನಿಮಗೆ ಮನೆ ಕಟ್ಟಲಿಕ್ಕೆ ಆಗುದಿಲ್ಲ ಆಯ್ತಾ. ನಿಮ್ಮ ಗಂಡನಿಗೆ ಒಳ್ಳೆ ಕೆಲಸ ಸಿಗಬೇಕು, ನಿಮ್ಮ ಗಂಡನಿಗೆ ಪ್ರಮೋಷನ್ ಸಿಗಬೇಕು, ಜಾಸ್ತಿ ಸಂಬಳ ಸಿಗಬೇಕು ಅಂತ ಹೇಳ್ಕೊಂಡು ಮನಸ್ಸಲ್ಲಿರ್ತೀರಾ, ಅದು ಕೂಡ ಯಾವತ್ತೂ ಕೂಡ ನೆರವೇರುವುದಿಲ್ಲ. ಮೂರನೇದು ಏನಂತ ಹೇಳಿದ್ರೆ, ನಿಮಗೆ ನಿಮ್ಮ ಮಕ್ಕಳು ಒಳ್ಳೆ ಅಭಿವೃದ್ಧಿ ಆಗಬೇಕು, ಏಳಿಗೆ ಆಗಬೇಕು, ನಿಮ್ಮ ಮನಸ್ಸಲ್ಲಿ ಪ್ರತಿಯೊಬ್ಬರ ತಂದೆ ತಾಯಿಯ ಮನಸ್ಸಲ್ಲಿ ಇರ್ತದೆ, ನಮ್ಮ ಮಕ್ಕಳು ತುಂಬ ಅಂದರೆ ನಾವು ಕಷ್ಟಪಟ್ಟಿದ್ದೇವೆ, ನಮ್ಮ ಮಕ್ಕಳಿಗೆ ಕಷ್ಟ ಬರಬಾರ್ದು ಅಂತ ಹೇಳ್ಕೊಂಡು ಎಣಿಸ್ಕೊಂಡಿರ್ತಾರೆ ನೋಡಿ, ಅಂಥವರು ಕೂಡ ಶುಕ್ರವಾರ ತಲೆ ಸ್ನಾನ ಮಾಡಿದರೆ ನೀವು ಎಂತ ಎಣಿಸಿದ್ರೂ ಕೂಡ ಅದು ಆಗುವುದೇ ಇಲ್ಲ, ಆಯಿತಾ? ಅದು ನಿಮ್ಮ ಮನಸ್ಸಲ್ಲಿ ಕನಸಲ್ಲಿ ಮಾತ್ರ, ಕನಸಾಗಿಯೇ ಇರಬೇಕು ಬಿಟ್ಟರೆ ಆ ಕನಸು ನನಸಾಗುವುದಿಲ್ಲ. ಆ ಕಾರಣಕ್ಕೆ ಯಾವ ಕಾರಣಕ್ಕೂ ಕೂಡ ಶುಕ್ರವಾರ ತಲೆಗೆ ಎಣ್ಣೆ ಹಚ್ಕೊಳ್ಬೇಡಿ, ಆಯಿತಾ? ನೀವು ದೇವರ ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಮಾಮೂಲಿ ಇದು ನೀರಿನಿಂದಲೇ ಸ್ನಾನ ಮಾಡ್ಕೊಬನ್ನಿ. ಅದಕ್ಕಿಂತ ಮುಂಚೆ 2 ಗಂಟೆ ಮುಂಚೆ, 1 ಗಂಟೆ ಮುಂಚೆ ತಲೆಗೆ ಎಣ್ಣೆ ಹಾಕಿ ಆಮೇಲೆ ಸ್ನಾನ ಮಾಡ್ತೀವ ಅಭ್ಯಾಸ ಇದ್ದರೆ ಇವತ್ತಿಂದ ಬಿಟ್ಟು ಬಿಡಿ. ಇವಾಗ ಕೊನೆಯದೇನಂತ ಹೇಳಿದ್ರೆ ಶನಿವಾರ. ನೀವು ಶನಿವಾರ ಎಣ್ಣೆ ಹಚ್ಚಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ಶನಿಯ ಕೃಪೆಗೆ ನಿಮಗೆ ಸಿಗ್ತದೆ, ಆಯಿತಾ? ನಿಮಗೆ ಒಂದು ವೇಳೆ ಸಾಡೆ ಸಾತ್ ಉಂಟು, ಅಥವಾ ನಿಮಗೆ ಅಷ್ಟಮ ಶನಿ ದೋಷ ಉಂಟು, ಅಥವಾ ಶನಿದೇನಾದರೂ ನಿಮಗೆ ತೊಂದರೆ ಉಂಟು ಅಂತ ಹೇಳ್ಕೊಂಡು ಶನಿವಾರ ದಿವಸ ಉಂಟಲ್ಲ ತಲೆಗೆ ಎಣ್ಣೆ ಹಚ್ಚಿದ್ರೆ, ಅದರಲ್ಲೂ ಕೂಡ ಶನಿವಾರ ದಿವಸ ಅಂದರೆ ನಾವು ಬೇಕಾದರೆ ನೀವು ಬೇಕಾದರೆ ಒಂದು ಸಲ ನೋಡಿ, ಯಾರ್ದಾದ್ರೂ ಕೂದಲು ತುಂಬ ಉಂಟಲ್ಲ ಒಂಥರ ಈ ಚೌರಿ ಕೂದಲು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಆರ್ಟಿಫಿಷಿಯಲ್ ಕೂದಲು ಥರ, ಅದಕ್ಕೆ ಕೂದಲಿಗೆ ಕಳೆಯೇ ಇಲ್ಲ, ಜೀವವೇ ಇಲ್ಲ ಅಂತ ಹೇಳ್ಕೊಂಡು ಕೂದಲು ಇರ್ತದೆ ನೋಡಿ, ಅವರಿಗೆ 100ಗೆ 100% ಗ್ರಹಚಾರ ಇದೆ ಅಂತ ಹೇಳ್ಕೊಂಡು ಅರ್ಥ, ಆಯ್ತಾ? ಜಾತಕ ಇರಲಿ ಜಾತಕ ಇಲ್ಲದೆ ಇರಲಿ, ನಿಮ್ಮ ಕೂದಲು ನೋಡಿಕೊಂಡು ನಿಮಗೆ ಏನು ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ನೋಡಿ ಗೊತ್ತಾಗ್ತದೆ. ಕೂದಲು ನೋಡುವಾಗನೇ ಗೊತ್ತಾಗ್ತದೆ. ಯಾರ ಕೂದಲು ಉಂಟಲ್ಲ, ನಿಮ್ಮ ಕೂದಲು ಆರ್ಟಿಫಿಷಿಯಲ್ ಕೂದಲು ಥರ ಉಂಟು, ಜೀವ ಕಳೆಯೇ ಇಲ್ಲ ಕೂದಲಿಗೆ, ಒಂದು ನಿಮ್ಮ ಕೂದಲಿಗೆ ಕಳೆಯೇ ಇಲ್ಲ, ಯಾವತ್ತೂ ಕೂಡ ಈ ಪೊರ್ಕೆ ರೀತಿಯಲ್ಲಿ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅಂಥ ಕೂದಲೆಲ್ಲ ಇದ್ರೆ ಉಂಟಲ್ಲ ನೀವೆಂತ ಮಾಡಿ ಅಂತ ಹೇಳಿದ್ರೆ ಎಳ್ಳೆಣ್ಣೆ ತಲೆಗೆ ಉಂಟಲ್ಲ ಎಳ್ಳೆಣ್ಣೆ ಹಾಕಬೇಕು. ಮತ್ತೆ ದೇವರದ್ದು ದೀಪದ ಎಣ್ಣೆ ಹಚ್ಚಲಿಕ್ಕೆ ಹೋಗಬೇಡಿ. ದೀಪದ ಎಣ್ಣೆಯಲ್ಲಿ ಎಂತ ಆಗ್ತದೆ ಅಂತ ಹೇಳಿದ್ರೆ ತುಂಬ ಎಣ್ಣೆಗಳನ್ನೆಲ್ಲ ಮಿಕ್ಸ್ ಮಾಡಿರ್ತಾರೆ. ಆ ಕಾರಣಕ್ಕೆ ನೀವು ಅದನ್ನು ತಲೆಗೆ ಹಚ್ಚಿದ್ರೆ ಕೂದಲು ಬೆಳ್ಳಗಾಗುವ ಸಮಸ್ಯೆ ಇರ್ತದೆ, ಮತ್ತೆ ಕೂದಲು ಉದುರುವ ಸಮಸ್ಯೆ ಇರ್ತದೆ. ಬರೀ ಪ್ಯೂರ್ ಉಂಟಲ್ಲ ಒಳ್ಳೆಯ ಎಳ್ಳೆಣ್ಣೆ ಸಿಗ್ತದೆ, ಆಯ್ತಾ? ನಿಮಗೆ ಗಾಣದಲ್ಲಿ ಮಾಡಿರ್ಬೋದು ಅಥವಾ ಕೆಲವೊಂದು ಬ್ರ್ಯಾಂಡೆಡ್ ಎಣ್ಣೆಗಳೆಲ್ಲ ಸಿಗ್ತದೆ, ಆಯ್ತಾ? ನಿಮಗೆ ಶನಿವಾರ ದಿವಸ ಉಂಟಲ್ಲ ಎಳ್ಳೆಣ್ಣೆ ನೀವು ತಲೆಗೆ ಹಚ್ಚಿದ್ರೆ ನಿಮಗೆ ಬೆಸ್ಟು. ನಿಮಗೆ ಶನಿ ಉಂಟಲ್ಲ, ನಿಮಗೆ ಎಂಥ ದೋಷ ಇದ್ದರೂ ಶನಿಯಿಂದ ಬಂದಿರುವ ದೋಷ ಇದ್ದರೆ ನಿಮಗೆ ಅದು ಕಡಿಮೆ ಆಗ್ತದೆ, ಮತ್ತು ಶನಿಯ ಕೃಪೆಗೆ ನೀವು ಪಾತ್ರರಾಗ್ತೀರಾ, ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವಾಗ ನೋಡಿದ್ರಲ್ಲ ಯಾವ ದಿನ ಎಣ್ಣೆ ಹಚ್ಚಿದ್ರೆ ಒಳ್ಳೇದು, ಯಾವ ದಿನ ಎಣ್ಣೆ ಹಚ್ಚಿದ್ರೆ ಒಳ್ಳೇದಲ್ಲ ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಸದಾ ನಿಮಗೆ ಚಂದ ಇರಬೇಕು, ಯೌವನವಾಗಿರಬೇಕು, ಅಥವಾ ನಿಮಗೆ ತುಂಬ ಜನ ನೋಡಿ ಎಷ್ಟು ಚಂದ ಅಂತ ಹೇಳ್ಕೊಂಡು ಹೇಳಬೇಕು ಅಂತ ಹೇಳಿದ್ರೆ ಸೋಮವಾರ ಎಣ್ಣೆ ಹಚ್ಚಿ, ನಾನು ಯಾವಾಗ ಹಚ್ಚಬೇಕು ಅಂತ. ಬುಧವಾರ ಎಣ್ಣೆ ಹಚ್ಚಿದ್ರೆ ಎಂತ ಆಗ್ತದೆ ನಿಮಗೆ ಸೌಭಾಗ್ಯ ವೃದ್ಧಿ ಆಗ್ತದೆ, ಆಯ್ತಾ? ನಿಮಗೆ ಒಳ್ಳೇದಾಗ್ತದೆ, ಸೌಭಾಗ್ಯ ವೃದ್ಧಿ ಆಗ್ತದೆ. ಮತ್ತೆ ಶನಿವಾರ ಎಣ್ಣೆ ಹಚ್ಚಿದ್ರೆ, ತಲೆಗೆ ಎಣ್ಣೆ ಹಚ್ಚಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ ನಿಮಗೆ ಯಾವುದಾದ್ರೂ ಗ್ರಹಚಾರ ಇದ್ರೆ ಅಥವಾ ನಿಮ್ಗೆ ಎಂತಾದ್ರೂ ಸಮಸ್ಯೆ ಇದ್ರೆ ಸಮಸ್ಯೆ ಹೋಗ್ತದೆ. ಆ ಕಾರಣಕ್ಕೆ ಈ 3 ವಾರದಲ್ಲಿ 3 ದಿವಸ ಒಳ್ಳೇದು, ಆಯ್ತಾ? ಎಣ್ಣೆ ಹಚ್ಚಿದ್ರೆ, ತಲೆಗೆ ಕೂದಲಿಗೆ ಎಣ್ಣೆ ಹಚ್ಚಿದ್ರೆ ಒಳ್ಳೇದು. ಉಳಿದ ದಿನದಲ್ಲಿ ಆದಷ್ಟು ನೀವು ತಲೆಗೆ ಎಣ್ಣೆ ಹಚ್ಕೊಳ್ಳೋ ಅಭ್ಯಾಸ ಇದ್ರೆ ಬಿಟ್ಟು ಬಿಡಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾರು ಹೇಳದೇ ಇರುವ ವಿಷಯವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಯಾಕಂತ ಹೇಳಿದ್ರೆ ತುಂಬ ಜನ ಹೆಣ್ಮಕ್ಕಳು ಕಮೆಂಟ್ ಮಾಡ್ತಾರೆ, ನಮಗೆ ಅಷ್ಟು ಸಾಲ ಉಂಟು, ಇಷ್ಟು ಸಾಲ ಉಂಟು. ಅದರಲ್ಲೂ ಕೆಲವರಂತೂ ಕಮೆಂಟ್ ಮಾಡ್ತಾರೆ, ನಮ್ಮ ಹತ್ರ ಒಂದು ಮಾಂಗಲ್ಯ ಚೈನ್ ಕೂಡ ಇಲ್ಲ, ಅದನ್ನು ಕೂಡ ಬ್ಯಾಂಕಲ್ಲಿ ಅಡ ಇಟ್ಟಿದ್ದೇವೆ, ಎಂತ ಮಾಡಿದ್ರು ನಮಗೆ ಬಿಡಿಸ್ಕೊಂಡು ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ತುಂಬ ಜನ ಕಮೆಂಟ್ ಮಾಡಿದರು. ಆ ಕಾರಣಕ್ಕೆ ಹೇಳುದು, ನಾವು ಮಾಡುವ ಚಿಕ್ಕ ಚಿಕ್ಕ ತಪ್ಪುಗಳೇ ಉಂಟಲ್ಲ, ನಮಗೆ ಅದು ದೊಡ್ಡ ಸಾಲದ ಸುಳಿಯಲ್ಲಿ ಅಥವಾ ನಮಗೆ ಉಂಟಲ್ಲ ಅದು ಮೇಲೆ ಬರಲಿಕ್ಕೆ ಬಿಡುವುದಿಲ್ಲ. ಆದರೆ ನಮಗೆ ಗೊತ್ತಿರುವುದಿಲ್ಲ ಯಾವ ಕಾರಣಕ್ಕೆ ನಮಗೆ ಕಷ್ಟ ಬರ್ತಾ ಉಂಟು. ನಾವು ದೇವರ ಪೂಜೆ ಮಾಡ್ತೇವೆ, ಉಪವಾಸ ಮಾಡ್ತೇವೆ, ಮತ್ತು ಕೆಲಸ ಮಾಡ್ತೇವೆ, ಆಯಿತಾ, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ದುಡಿತೇವೆ. ಆದರೂ ಕೂಡ ನಮಗೆ ಎಂತ ಮಾಡಿದರೂ ಕೂಡ ಕಷ್ಟ ಪರಿಹಾರ ಆಗುವುದಿಲ್ಲ ಅಂತ ಹೇಳಿದರೆ ಈ ಸಮಸ್ಯೆ, ಈ ತಪ್ಪನ್ನು ನೀವು ಮಾಡ್ತಾ ಇದ್ದೀರಾ ಅಂತ ಹೇಳ್ಕೊಂಡು ಒಂದು ಸಲ ಪರೀಕ್ಷೆ ಮಾಡಿ. ಪರೀಕ್ಷೆ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ನೋಡಿ, ಕ್ರಮೇಣ ಆಯಿತಾ ನೀವು ಮಾಡುವ ತಪ್ಪಿಂದ ನೀವು ಹೊರಗಡೆ ಬಂದರೆ, ದೇವರ ಪೂಜೆ ಮಾಡಿದರೆ, ಶ್ರಮಪಟ್ಟು ಕೆಲಸ ಮಾಡಿದರೆ, ಕೆಲಸ ಮಾಡದಿದ್ದರೆ ಕೂಡಲೇ ಯಾರು ಕೂಡ 1 ರೂಪಾಯಿ ಕೂಡ ಸಿಗುವುದಿಲ್ಲ, ಆಯಿತಾ. ಬರೇ ಉಂಟಲ್ಲ ಅದು ಡೋಂಗಿಗಳು ಮಾತ್ರ ಹೇಳುದು, ಬರೇ ಪೂಜೆ ಮಾಡಿದರೆ ಹಣ ಸಿಗ್ತದೆ ಅಂತ. ಕೆಲಸ ಮಾಡಬೇಕು, ಕೆಲಸ ಮಾಡಿ ಕೂಡ ನಿಮಗೆ ಹಣ ಬರಲಿಲ್ಲ ಅಂತ ಹೇಳ್ಕೊಂಡು ಆದರೆ ಮಾತ್ರ ಹೇಳುದು, ಆಯಿತಾ. ಬರೇ ಪೂಜೆ ಮಾಡಿಕೊಂಡು ಕೂತ್ಕೊಂಡ್ರೆ ಯಾರಿಗೂ ಕೂಡ ಹಣ ಬರುವುದಿಲ್ಲ. ಈಗ ನಾನು ಕೂಡ ಹಾಗೆ ಇಲ್ಲಿ ಕೂತ್ಕೊಂಡು ಎಂಥದ್ದು ಕೆಲಸ ಮಾಡದೆ ಸುಮ್ಮನೆ ನನಗೆ ನಾನು ದೇವರಿಗೆ ಪೂಜೆ ಮಾಡ್ತಾ ಕೂತ್ಕೊಂಡ್ರೆ ಹಣ ಬರುವುದಿಲ್ಲ. ಆ ಕಾರಣಕ್ಕೆ ಕೆಲಸ ಮಾಡಬೇಕು, ಕಷ್ಟಪಟ್ಟು ಕೆಲಸ ಮಾಡಬೇಕು, ಆದಷ್ಟು ಉಳಿತಾಯದ ಕಡೆಗೆ ನಮ್ಮ ಗಮನ ಕೊಡಬೇಕು. ಆವಾಗ ನೋಡಿ ನಿಮಗೆ 100% ಒಳ್ಳೆಯದಾಗ್ತದೆ ಅಂತ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದರೆ ಅಥವಾ ನೋಡಲಿಲ್ಲ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.